ಎಲ್ಲರಿಗೂ ನಮಸ್ಕಾರಗಳು. ಸುಕೃತಿ ಪುಸ್ತಕ ಪರಿಚಯ ಸರಣಿಯಲ್ಲಿ ನಾನು ಇಂದು ನಿಮಗೆಲ್ಲ ಪರಿಚಯಿಸಿಕೊಡ್ತಾ ಇರುವಂತಹ ಪುಸ್ತಕ ವಾತಾಪಿ. ಇದನ್ನು ಉತ್ತರ ಕನ್ನಡ ಜಿಲ್ಲೆಯ ಸಂತೋಷ್ ಕುಮಾರ್ ಮೆಹೆಂದಳೆಯವರು ಬರೆದಿದ್ದಾರೆ. 400 ಪುಟಗಳನ್ನು ಹೊಂದಿರುವಂತಹ ಈ ಪುಸ್ತಕವನ್ನು ಸಾಹಿತ್ಯ ಲೋಕ ಪಬ್ಲಿಕೇಶನ್ ಅವರು ಪ್ರಕಟಿಸಿದ್ದಾರೆ. ಅಖಂಡ ಭರತವರ್ಷವನ್ನು ಆಳಿದಂತಹ ಕನ್ನಡ ನಾಡಿನ ಚಾಲುಕ್ಯ ವಂಶದ ಹೆಮ್ಮೆಯ ರಾಜನಾದ ಇಮ್ಮಡಿ ಪುಲಕೇಶಿಯ ಕಥೆಯನ್ನು ಈ ಪುಸ್ತಕ ನಮಗೆಲ್ಲ ಹೇಳುತ್ತೆ. ಕರ್ನಾಟ ಬಲಂ ಎನ್ನುವ ಸೇನೆಯನ್ನು ಸ್ಥಾಪಿಸಿ ನೌಕಾಸೇನೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿ ನಾಡಿನ ಮೇಲಾದಂತಹ ವಿದೇಶಿ ಆಕ್ರಮಣಗಳನ್ನು ಗೆದ್ದಂತಹ ಇಮ್ಮಡಿ ಪುಲಕೇಶಿಯು ಕನ್ನಡ ನಾಡಿನ ಹೆಮ್ಮೆಯ ರಾಜನಾಗಿದ್ದಾನೆ. ದಕ್ಷಿಣಾಪಥೇಶ್ವರ, ಚಾಲುಕ್ಯ ಪರಮೇಶ್ವರ ಎನ್ನುವ ಬಿರುದನ್ನು ಹೊಂದಿದ್ದಂತಹ ಇಮ್ಮಡಿ ಪುಲಕೇಶಿಯ ಸಾಧನೆ, ಹೋರಾಟ, ಸಾಹಸಗಳನ್ನು ಮತ್ತು 2 ದಶಕಗಳ ಕಾಲ ದಕ್ಷಿಣ ಭಾರತವನ್ನಾಳಿದಂತಹ ರೋಮಾಂಚನಕಾರಿ ಚರಿತೆಯನ್ನು ಹೇಳುವ ಈ ಪುಸ್ತಕ ಕನ್ನಡಿಗರಿಗೆ ಕರ್ನಾಟಕದ ಮಹಾನ್ ಇತಿಹಾಸವನ್ನು ನೆನಪಿಸುವ ಕೆಲಸವನ್ನು ಮಾಡಿದೆ. ಪ್ರತಿಯೊಂದಕ್ಕೂ ಐತಿಹಾಸಿಕ ಸಾಕ್ಷಿಯನ್ನು ನೀಡುವ ಅನೇಕ ಶಾಸನಗಳ, ಪುರಾವೆಗಳ ಪಟ್ಟಿಯನ್ನು ಹಾಕಿರೋದು ಲೇಖಕರ ಅಧ್ಯಯನಕ್ಕೆ ಕನ್ನಡಿಯನ್ನು ಹಿಡಿದಿದೆ. ಸುಮಾರು 1500 ವರ್ಷಗಳ ಹಿಂದಿನ ಇತಿಹಾಸವನ್ನು ಲೇಖಕರಾದ ಸಂತೋಷ್ ಕುಮಾರ್ ಮೆಹೆಂದಳೆಯವರು ಕಣ್ಣಿಗೆ ಕಟ್ಟುವಂತೆ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ. ಇಮ್ಮಡಿ ಪುಲಕೇಶಿಯು ಒಬ್ಬ ಮಹಾನ್ ಯೋಧ. ದಕ್ಷಿಣದಲ್ಲಿ ಗಟ್ಟಿಯಾಗಿ ನೆಲೆಯೂರಿದ್ದಂತಹ ಪಲ್ಲವರನ್ನ, ಉತ್ತರದ ಮೌರ್ಯರನ್ನ ಯಶಸ್ವಿಯಾಗಿ ಮಣಿಸಿ, ಉತ್ತರ ಪಥೇಶ್ವರನಾಗಿದ್ದಂತಹ ಹರ್ಷವರ್ಧನನನ್ನ ಸೋಲಿಸಿ, ವಿದೇಶಿ ಆಕ್ರಮಣಗಳಿಗೂ ತಕ್ಕ ಉತ್ತರವನ್ನು ನೀಡಿ ಕನ್ನಡದ ಕೀರ್ತಿ ಪತಾಕೆಯನ್ನು ಅಖಂಡ ಭರತ್ ವರ್ಷದಲ್ಲಿ ಹಾರಾಡಿಸಿದ ಇಮ್ಮಡಿ ಪುಲಕೇಶಿಯ ರೋಚಕ ಚರಿತ್ರೆಯನ್ನು ಈ ಪುಸ್ತಕವು ನಮಗೆಲ್ಲ ಹೇಳುತ್ತೆ. ಇಮ್ಮಡಿ ಪುಲಕೇಶಿಯು ಒಬ್ಬ ಪ್ರಜಾನುರಾಗಿ ರಾಜ, ಯುದ್ಧ ಭೂಮಿಯಲ್ಲಿ ರಣವಿಕ್ರಮನಾಗಿದ್ದ. ಜೊತೆಗೆ ಇಮ್ಮಡಿ ಪುಲಕೇಶಿಯ ಕಾಲಘಟ್ಟದಲ್ಲಿ ಅವನ ನಾಡು ಸುಭಿಕ್ಷವಾಗಿತ್ತು. ಕಲೆ ಸಾಹಿತ್ಯಕ್ಕೆ ಅವನು ಕೊಟ್ಟಂತಹ ಕೊಡುಗೆ ಅಪಾರ. ಆದರೆ ಬೇಸರದ ಸಂಗತಿ ಏನೆಂದರೆ, ಲೇಖಕರೇ ಒಂದು ಕಡೆಯಲ್ಲಿ ಹೇಳುವಂತೆ ಪ್ರಸ್ತುತ ರಾಜಕೀಯ ಅನಾದರಕ್ಕೂ ನಿರ್ಲಕ್ಷ್ಯಕ್ಕೂ ಒಳಗಾದ ರಾಜ ಅವನು ಎನ್ನುವಂಥದ್ದು ಅಷ್ಟೇ ಸತ್ಯವಾಗಿದೆ. ಆದರೆ ನೈಜ ಇತಿಹಾಸವನ್ನು ಪಠ್ಯಪುಸ್ತಕಗಳಿಂದ ದೂರವುಳಿದ ಕರ್ನಾಟಕದ ಹೆಮ್ಮೆಯನ್ನು ತಿಳಿಸುವಂತಹ, ನಾವೆಲ್ಲರೂ ಮೆರೆಸಬೇಕಿದ್ದ ಆದರೆ ಮರೆತು ಹೋದಂತಹ ಇಮ್ಮಡಿ ಪುಲಕೇಶಿಯ ರೋಚಕ ಕಥೆಯನ್ನು ಹೇಳುವ ಕೆಲಸವನ್ನು ಈ ಪುಸ್ತಕವು ಯಶಸ್ವಿಯಾಗಿ ಮಾಡಿದೆ ಅಂತ ಹೇಳಬಹುದು. ಪರಾಕ್ರಮಿಯಾಗಿದ್ದಂತಹ ಪುಲಕೇಶಿಯು ಗೆದ್ದ ದಂಡಯಾತ್ರೆಗಳು, ಎದುರಾಳಿಗಳ ಎದೆ ನಡುಗುವಂತೆ ಮಾಡುತ್ತಿದ್ದಂತಹ ಆಕ್ರಮಣಗಳು, ಅವನು ಯುದ್ಧಗಳನ್ನು ಗೆಲ್ಲುತ್ತಿದ್ದಂತಹ ರೀತಿಯು ಪುಸ್ತಕವನ್ನು ಓದುವಾಗ ವಿಶಿಷ್ಟ ಅನುಭವವನ್ನು ನೀಡುತ್ತೆ.
ನಮ್ಮ ನಾಡಿನ ಹೆಮ್ಮೆಯ ಇತಿಹಾಸವನ್ನು ತಿಳಿಯಲು ಕನ್ನಡಿಗರಾಗಿ ಇದು ನಾವೆಲ್ಲ ಓದಲೇಬೇಕಾದಂತಹ ಪುಸ್ತಕವಾಗಿದೆ. ಈ ಪುಸ್ತಕವನ್ನು ಓದುವ ಮೂಲಕ ಇಮ್ಮಡಿ ಪುಲಕೇಶಿಯ ಮಹೋನ್ನತ ಚರಿತ್ರೆಯನ್ನು ನಾವೆಲ್ಲ ಅರಿಯೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ. ಧನ್ಯವಾದಗಳು.